Hi guys, welcome and welcome back to my channel Sukanya vlog. ಇವತ್ತು ಏನು ವಿಶೇಷ ಅಂದರೆ, ಊರ ಕಡೆ ಎಲ್ಲ ಹಬ್ಬ ಮುಗಿಸ್ಕೊಂಡು, ಎಲ್ಲ ಅಂದರೆ ಗಣಪತಿ ಹಬ್ಬ ಮುಗಿಸ್ಕೊಂಡು ಆತು ವಿಸರ್ಜನೆ ಕೂಡ ಆಗಿದೆ. ಅದಕ್ಕೆ ಇಲ್ಲಿ ಊರಿಗೆ ಬಂದುಬಿಟ್ಟಿವಿ. ಶುಕ್ರವಾರ ಇತ್ತು. ಶುಕ್ರವಾರ ಪೂಜೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದೆ. ಲಘು ಬೇಗ ಎದ್ದು ಪೂಜೆ ಶುಕ್ರವಾರ ಇರ್ತತೆ, ಬೇಗ ಎದ್ವಿ. ಆ ಥರ ಕೂಡ ನಮ್ಮ ಜೊತೆನೆ ಬೇಗ ಎದ್ದ. ಸೊ ಈ ಪೂಜೆ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಹಾಕ್ರಿ. ಅದರ ನಂತರ ಆ ಥರ ಕೂಡ ಹಾಯ್ ಮಾಡ್ತಾ ಇದ್ದ. ಸೊ ಇವತ್ತೇನು ನಾಷ್ಟ ಮಾಡಬೇಕಂದ್ರೆ ಚುರುಮುರು ಸುಸ್ಲ ಮಾಡಬೇಕು. ಅದ್ರ ಬಗ್ಗೆ ಅವಲಕ್ಕಿ ಇಷ್ಟ ಆಗೋದಿಲ್ಲ, ಅದಕ್ಕೆ ಇಬ್ಬರಿಗೆ ನಾಷ್ಟ ಮಾಡ್ತಾ ಇದ್ದೆ. ಯಾಕಂದರೆ ಆ ಥರ ಅವರ ಪಪ್ಪ ಬೆಳಗ್ಗೆ ಡ್ಯೂಟಿ ಹೋಗ್ಬಿಟ್ಟಿದ್ರು. ಸೊ ಅದಕ್ಕೆ ನಮ್ಮಿಬ್ಬರಿಗೆ ನಾಷ್ಟ ಮಾಡ್ತಾ ಇದ್ದೆ. ಪೂಜೆ ಆದ ನಂತರ ಸ್ವಲ್ಪ ಅವನಿಗೆ ಮಿಲ್ಕು ಮತ್ತು ನಾನು ಚಹಾ ಕುಡಿಯೋದಾಗಿದೆ. ಸೊ ಅದಕ್ಕೆ ನಾಷ್ಟಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೆ. ನಾಷ್ಟಕ್ಕೆ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಎತ್ಕೋತಾ ಇದ್ದೇನೆ ಫ್ರಿಜ್ನಲ್ಲಿ. ಅದರ ನಂತರ ನನ್ನ ಈ ಯೂಟ್ಯೂಬ್ದಲ್ಲಿ ನನ್ನ ವ್ಲಾಗ್ಸ್ ಆಗಲಿ ಅಥವಾ ಅನೇಕ ವಿಡಿಯೋ ಅಲ್ಲಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡಿ ಹೊಸಬ್ರಿದ್ರ. ಆ್ಯಂಡ್ ಕಮೆಂಟ್ ತಿಳಿಸ್ರಿ ಹೆಂಗೆ ಬರ್ತಾ ಇದೆ ವಿಡಿಯೋ ಅಂತ. ಅದು ಲಾಂಗ್ ಇರೋದಿಲ್ಲ, ವ್ಲಾಗ್ ಶಾರ್ಟ್ ಇರುತ್ತೆ, ಪೂರ್ತಿ ಸ್ಕಿಪ್ ಇಲ್ಲಾರೆ ನೋಡ್ರಿ. ಸೊ ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೆ ಒಗ್ಗರಣೆಗೆ. ಸೊ ಲಾಂಗ್ ವಿಡಿಯೋ ಆಗಬಾರ್ದಂತ ಸೊ ನಾನು ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ನಾರ್ಮಲಿ ಏನಂದರೆ ಆನಿಯನ್, ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಅಷ್ಟೇ ಹಾಕ್ತಾ ಇದ್ದೇನೆ. ಅದರ ನಂತರ ಒಗ್ಗರಣೆ ಕೂಡ ಆಗಿದೆ. ಸೊ ಆ ಥರ ಕೂಡ ನಾಷ್ಟ ರೆಡಿ ಮಾಡ್ತಾ ಇದ್ದೇನೆ. ಯಾಕಂದರೆ ಅಥರ್ವ ಸ್ವಲ್ಪ ಹೊರಗಡೆ ತಿನ್ನಿಸ್ತಾ ಇದ್ದೇನೆ. ಅವ 2 ಇಯರ್ ಇದ್ದಾಗ ಅವನಿಗೆ ಹೊರಗಡೆ ಹೋಗಿ ತಿನ್ನಿಸ್ತಾ ಇದ್ದೆ ಸೈಕಲಲ್ಲಿ ಆಡಿ. ಸೊ ಇತ್ತೀಚೆಗೆ ಫುಲ್ ಬಂದ್ ಮಾಡಿದ್ದೆ. ಅದಕ್ಕೆ ಇವತ್ತು ನಾನು ಅವನಿಗೆ ಹೊರಗಡೆ ತಿನ್ನಿಸ್ತಾ ಇದ್ದೇನೆ. ಅವ ಆಡ್ಕೋತು, ಸೈಕಲ್ ಆಡ್ಕೋತು ಚೆನ್ನಾಗಿ ತಿಂತಾನೆ. ಸೊ ಅದಕ್ಕೆ ಇವತ್ತು ಅವನಿಗೆ ಸೈಕಲ್ ಹೊರಗಡೆ ತೆಗೆದು ಅವನಿಗೆ ನಾಷ್ಟ ಮಾಡಿಸ್ತಾ ಇದ್ದೆ. ಹಕ್ಕಿಗಳು ಅಲ್ಲಿ ಏರೋಪ್ಲೇನ್ ಅಲ್ಲಿ ನೋಡ್ತಾ ತಿಂತಾನೆ ಚೆನ್ನಾಗಿ. ಸಣ್ಣ ಮಕ್ಕಳಿಗೆ ಅದೇ ಇಷ್ಟ ಆಗುತ್ತೆ. ಅದಕ್ಕೆ ಇಲ್ಲಿ ನೋಡ್ತಾ ಇದ್ರೆ ಚುರುಮುರಿ ಸುಸ್ಲ ದಾಣಿ ಮತ್ತು ಮಿಲ್ಕು ಹಾಕಿ ತಿನ್ನಿಸ್ತಾ ಇದ್ದೆ. ಸೊ ತುಂಬ ದೂರ ಹೋಗ್ತಾ ಇದ್ದ, ಅದಕ್ಕೆ ನಾನು ಬೇಗ ಬಾ ಅಂತ ಅನ್ನಕತ್ತಿದ್ದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.